ಚಾಲಕರು ಮುದ್ದುಕೃಷ್ಣ ಯಾದವ, ನಾನು ಯಾದವ್ ಆದ ನಾನು, ನಮ್ಮ ಸ್ನೇಹಿತ ಶಿವಾನಂದ್ ಸುಮಾರು ಈ ಈ ಹೋರಾಟ ಹತ್ತು ದಿವಸದಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾನೆ. ಈತನು ಹಿಂದೆ ಮಿಲ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ಈತನು ಈ ಅರ್ಜಿಗಳನ್ನು ತೆಗೆದುಕೊಂಡು ಓಡಾಡ್ತಾ ಇರೋದು ನಾನು ಬಹಳ ದಿವಸಗಳಿಂದ ನೋಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಇದನ್ನ ಆದಷ್ಟು ಈ ನಮ್ಮ ತಹಸೀಲ್ದಾರ್ ಅವರು ಮತ್ತು ಜಿಲ್ಲಾಧಿಕಾರಿಗಳಿಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಈ ಸತ್ಯಾಗ್ರಹನ ನಿಲ್ಲಿಸಿ ಇದು ಏನು ಮಂಜೂರು ಬೇಕಂತ ಕೇಳ್ತಾ ಇದ್ದಾನೆ, ಆ ಜಮೀನು ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ರಾಜ್ಯ ಅಹಿಂದ ಚಳವಳಿ ಕಡೆ ಕಡೆಯಿಂದ ನಾವು ರಾಜ್ಯದ ಮಟ್ಟದಲ್ಲಿ ಅವ್ರಿಗೆ ಬೆಂಬಲ ಘೋಷಣೆ ಮಾಡಿ ಫ್ರೀಡಮ್ ಪಾರ್ಕ್ನ ಬಳಿ ಒಂದು ಹೋರಾಟ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ಇಂದಿನ ಯುವ ಪೀಳಿಗೆ ಇಂದಿನ ಯುವ ಪೀಳಿಗೆ ಮಿಲ್ಟ್ರಿ ಅಂದರೆ ಭಾಳ ಖುಷಿ ಬೀಳ್ತಾರೆ, ನಾವು ಅಲ್ಲಿ ಮಿಲ್ಟ್ರಿ ಸೇರ್ಕೋಬೇಕಪ್ಪ ಅಂತ. ಇದು ಈ ಥರ ಮಾಡ್ತಾ ಇದ್ದರೆ ಯುವ ಪೀಳಿಗೆಗೆ ನೋವಾಗ್ತಾ ಇದೆ. ಮತ್ತು ಯುವ ಪೀಳಿಗೆ ಏನು ಹೇಳ್ತಾ ಇದೀವಿ ಅಂದರೆ, ಭಾಳ ಚಿಂತಾಮಣಿ ತಾಲೂಕಿನಲ್ಲಿ ಇದೇನು ಆತನೇನು ನೂರು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಕೇಳ್ತಾ ಇಲ್ಲ. ಆತನ ಶೇರು ಏನು ಆತನಿಗೆ ಸರ್ಕಾರದಿಂದ ಆತನ ಹೋರಾಟ ಮಿಲ್ಟ್ರಿ ಮಿಲ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಆತನಿಗೆ ಏನು ಸಿಗಬೇಕು ಆ ಸೌಲಭ್ಯ ಸಿಗಬೇಕೆಂದು ನಮ್ಮಲ್ಲಿ ಆಮೇ ಆಮೇಲೆ ನಮ್ಮ ಅಹಿಂದ ಸಂಘಟನೆಯು ರಾಜ್ಯ ಮಟ್ಟದಲ್ಲಿ ಆತನ ಬೆಂಬಲ ನೀಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳುತ್ತಾ, ಆದಷ್ಟು ಬೇಗ ಇದನ್ನ ಬೇಡಿಕೆಯನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಸರ್ಕಾರ, ಘನ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಆದಷ್ಟು ಬೇಗ ನಿವಾರಿಸಬೇಕೆಂದು ಈ ಮನವಿ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಅಗೋ ಘೋರವಾದ ಚಳುವಳಿಗಳನ್ನು ಮಾಡೋಕ್ಕೆ ನಮ್ಮ ಶಿವಾನಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹೇಳ್ತಾ ಇದ್ದೀವಿ, ಬೇಡಪ್ಪ, ಸರ್ಕಾರ ನಿಮ್ಗೆ ಅನುಕೂಲ ಮಾಡುತ್ತೆ ಅಂತ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಈ ಸರ್ಕಾರಕ್ಕೆ.